ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ. ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ನಾವು ಸಾಕಷ್ಟು ವರ್ಷಗಳಿಂದ, ಅಂದರೆ 2017ರಿಂದ ಬೃಹತ್ತಾದಂತಹ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನ ಹಮ್ಮಿಕೊಳ್ತಾ ಬರ್ತಾಯಿದ್ದೀವಿ. ಈ ಸಲ ನಮ್ಮ 8ನೇ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರನ ನಮ್ಮ ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿಯ DN ದೊಡ್ಡಿ ಗ್ರಾಮದಲ್ಲಿ, ಅಂದರೆ ಯಾವತ್ತಿನ ದಿವಸ ಅಂದರೆ ಏಪ್ರಿಲ್ 6ರಂದು, ಏಪ್ರಿಲ್ 6 ಭಾನುವಾರ ಬರ್ತದೆ, 2025, ಲಕ್ಕೂರು ಹೋಬಳಿಯ DN ದೊಡ್ಡಿ ಗ್ರಾಮದಲ್ಲಿ ನಮ್ಮ 8ನೇ ಉಚಿತ ಆರೋಗ್ಯ ತಪಾಸಣಾ ಶಿಬಿರನ ಆರ್ಗನೈಸ್ ಮಾಡಿದ್ದೀವಿ. ನಾವು ಅವತ್ತಿಂದ ಈ ಶಿಬಿರಗಳನ್ನ ನಮ್ಮ ಮಾಲೂರು ತಾಲೂಕಿನ ಗಡಿಭಾಗಗಳಲ್ಲಿ ಎಲ್ಲಿ ಇದರ ರಿಕ್ವೈರ್ಮೆಂಟ್ ಇದೆ, ಎಲ್ಲಿ ಜನಕ್ಕೆ ಆರೋಗ್ಯದ ಬಗ್ಗೆ ಕಾಳಜಿ ಹೆಚ್ಚು ಕಡಿಮೆ ಇದೆ, ಎಲ್ಲಿ ಅವರು ದೂರ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲಿ ಬಡವರು ಹೆಚ್ಚಿದ್ದಾರೆ ಅಂಥ ಜಾಗಗಳಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಮುಂದುವರಿದ ಭಾಗವಾಗಿ ಈ ಸಲ ಏಪ್ರಿಲ್ 6ರಂದು ಮಾಲೂರು ತಾಲೂಕಿನ ದೊಡ್ಡಿ ಗ್ರಾಮದಲ್ಲಿ ಈ ಉಚಿತವಾದಂತಹ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರನ ಹಮ್ಮಿಕೊಂಡಿದ್ವಿ. ಈ ಶಿಬಿರದಲ್ಲಿ ನಾನು ಹೇಗೆ ಮಕ್ಕಳ ಡಾಕ್ಟ್ರು, ಅದೇ ಥರ 14 ಡಿಫ್ರೆಂಟ್ ಡಿಫ್ರೆಂಟ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಅವತ್ತಿನ ದಿವಸ ಬರ್ತಾರೆ. ಅಂದರೆ ನಾನು ಹೇಳ್ತಾ ಇದ್ದೇನೆ, ಹೃದಯದ ಡಾಕ್ಟ್ರ್ ಆಗಲಿ, ಕಿಡ್ನಿ ಡಾಕ್ಟ್ರು, ಮೂಳೆ ಡಾಕ್ಟ್ರು, ಸ್ಕಿನ್ ಡಾಕ್ಟ್ರು, ENT, ಹಲ್ಲಿನ ಡಾಕ್ಟ್ರು, ಮತ್ತು ಎಲ್ಲ ಥರ ಸ್ಪೆಷಾಲಿಟಿ ಡಾಕ್ಟರ್ಸು ಅವತ್ತು ಬರ್ತಾರೆ. ಅವತ್ತು ಅರೌಂಡ್ 80 ಡಿಫ್ರೆಂಟ್ ಸ್ಪೆಷಾಲಿಟಿ ಡಾಕ್ಟರ್ಸ್ ಅವತ್ತಿನ ದಿವಸ ಬರ್ತಾರೆ. ಆವತ್ತು ಯಾರೇ ಬಂದ್ರೂ ಅವ್ರಿಗೆಲ್ಲರಿಗೂ ಉಚಿತವಾಗಿ ತಪಾಸಣೆ ಮಾಡ್ತೀವಿ, ಉಚಿತವಾಗಿ ಮೆಡಿಸಿನ್ ಕೊಡ್ತೀವಿ, ಜೊತೆಗೆ ಉಚಿತವಾಗಿ ರಕ್ತ ಪರೀಕ್ಷೆ ಸಹ ಮಾಡ್ತೀವಿ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತಂದರೆ, ಈ ಶಿಬಿರದಲ್ಲಿ ನಾವು ಒಂದು ಎಕೋ ಅಂದರೆ ಹಾರ್ಟ್ ಸ್ಕ್ಯಾನ್ ಸಹ ಇನ್ಕ್ಲೂಡ್ ಮಾಡಿದ್ವಿ. ಹಾರ್ಟ್ ಸ್ಕ್ಯಾನು ಮಾಡೋದ್ರಿಂದ ನಮ್ಮ ಹೃದಯಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ತೊಂದರೆ ಇದೆಯಾ ಅಂತ ತಿಳ್ಕೊಬೋದು. ಈ ಸ್ಕ್ಯಾನು ನಮ್ಮ ಮಾಲೂರು ತಾಲೂಕಿನಲ್ಲಿ ಎಲ್ಲೂ ಇಲ್ಲ. ಜೊತೆಗೆ ಇದನ್ನು ಹೊರಗಡೆ ಹೋಗಿ ನಾವು ಮಾಡಿಸ್ಕೊ ಬರಬೇಕು ಅಂತಂದರೆ ಹೆಚ್ಚು ಕಾಸ್ಟ್ ಆಗುತ್ತೆ, ದುಡ್ಡು ಹೆಚ್ಚಾಗುತ್ತೆ. ಸೊ ಅದರಿಂದ ಅವತ್ತಿನ ದಿವಸ ಮಾಲೂರಿನ ಗ್ರಾಮೀಣ ಭಾಗಕ್ಕೆ ಸುಸಜ್ಜಿತವಾಗಿ ಎಕೋ ಜೊತೆಗೆ ರಕ್ತದಾನ, ರಕ್ತ ಪರೀಕ್ಷೆ ಹಾಗೂ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್ನ ಗಡಿ ಭಾಗದ ಗ್ರಾಮಕ್ಕೆ ಕರ್ಕೊಂಬರ್ತಂಥ ಕೆಲಸ ಮಾಡ್ತಾಯಿದ್ದೀನಿ. ಈ ಪ್ರಯತ್ನಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು. ಏನು ಇದರಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಗ್ರಾಮೀಣ ಭಾಗದ ಬಡವರ, ಮಹಿಳೆಯರ ಮತ್ತು ಮಕ್ಕಳ ಆರೋಗ್ಯ ತಪಾಸಣೆ ಮಾಡೋದ್ರಿಂದ ಅವ್ರಿಗೇನಾದರೂ ಕಾಯಿಲೆ ಇದ್ದರೆ ತಿಳ್ಕೊಂಡು ಅದಕ್ಕೆ ನೆಕ್ಸ್ಟ್ ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಾವು ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಈ ಇದರಲ್ಲಿ ಕ್ಯಾಂಪಲ್ಲಿ ಯಾರಿಗಾದ್ರು ಒಬ್ಬರಿಗೆ ಕಣ್ಣಿನ ತೊಂದರೆ ಅಥವಾ ಏನಾದರೂ ಒಂದು ಆಪ್ರೇಷನ್ಸು ಡಿಟೆಕ್ಟ್ ಮಾಡಿದ್ವಿ ಅಂತಂದರೆ ಆ ಆಪ್ರೇಷನ್ಸು ಸಹ ನಾವು ಈ ಕ್ಯಾಂಪ್ನಲ್ಲಿ ಫ್ರೀಯಾಗಿ ಮಾಡಿಸ್ತಾ ಇದ್ದೀವಿ. ಆದ್ದರಿಂದ ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು, ತಾವೆಲ್ಲರೂ ಸಹಕರಿಸಬೇಕು. ನಿಮ್ಮ ಮನೆಗಳಲ್ಲಾಗಲಿ, ನಿಮ್ಮ ರಸ್ತೆಗಳಲ್ಲಿ, ನಿಮ್ಮ ಗ್ರಾಮಗಳಲ್ಲಿ ಇದರ ಉಪಯೋಗ ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ನೀವು ಇದನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಆದ್ದರಿಂದ ನೀವು ತಿಳಿಸೋದ್ರಿಂದ ಹೆಚ್ಚು ಜನಕ್ಕೆ ಇದು ರೀಚ್ ಆಗಿ ಒಂದಷ್ಟು ಜನ ಈ ಶಿಬಿರದಲ್ಲಿ ಅವರು ಸದುಪಯೋಗ ಪಡಿಸ್ಕೊಳ್ಳೋ ಥರ ಆಗಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ.